LoveOTP ಸಿನಿಮಾಗೂ ಕೂಡ ದೊಡ್ಡ ದೊಡ್ಡವರ ಆಶೀರ್ವಾದ ಸಿಕ್ತು ಸರ್. ಆ ಆಶೀರ್ವಾದದ ಬಗ್ಗೆ ಮಾತಾಡೋದಾದ್ರೆ?
ಹೌದೌದು. ಬಂದ ಕೂಡಲೇ ರಾಜೀವ್ ಅಣ್ಣ ಫಸ್ಟ್ ಟೈಮ್ ಕನ್ನಡಕ್ಕೆ ಬಂದ ಕೂಡಲೇ ಬಂದು ಬರ್ತಿದ್ದಾರೆ ಅಂದ್ಬಿಟ್ಟು ಅಣ್ಣನ ಶಿವಣ್ಣನ ಮೀಟ್ ಮಾಡ್ಬೇಕಂದಾಗಲೇ ಇಮಿಡಿಯೇಟ್ ಬನ್ನಿ ಅಂದರು. ಮನೆಗೆ ಹೋಗಿ ತೋರಿಸ್ದೆ, ನೋಡಿದ್ರು. ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ ಅನೀಶ್, ನನಗೆ ಶೋ ಹಾಕು, ನಾನು ನೋಡ್ತೀನಿ ಅಂದರು. ನಾನು ಶಾಕು, ಅಣ್ಣನೇ ಕೇಳ್ತಿದ್ದಾರಲ್ವಾ, ನಾನು ಶೋ ಹಾಕು, ನೀನು ರಿಲೀಸ್ ಟೈಮಲ್ಲಿ ಪ್ಲ್ಯಾನ್ ಮಾಡು, ನಾನು ಬಂದು ನೋಡ್ತೀನಿ ಅಂದರು. ನಿಜವಾದ ಬ್ಲೆಸ್ಸಿಂಗ್ಸು.
Yes.
Like usually ನಾವು ಕೇಳ್ತೀವಿ ಅಣ್ಣ, ಅನ್ನ ಬಾಯಲ್ಲಿ ಎಲ್ಲ ಹಾಕ್ತೀಯಾ, ಇಲ್ಲ ಹಾಕ್ಬಿಡ್ತೀಯಾ, PVR ಹಾಕ್ಬಿಡ್ತೀಯ, ನಿನಗೆ ಚೆನ್ನಾಗಿರುತ್ತೆ, ಒಂದು 2-3 days release, 2-3 days before ನೀನು ಶೋ ಹಾಕು, ನಾನು ಬರ್ತೀನಿ ಅಂತೆಲ್ಲ ಅಣ್ಣ ಹೇಳಿದಾಗ it's like maybe love OTPಗೆ ಎಲ್ಲ ಬ್ಲೆಸ್ಸಿಂಗ್ಸು ಸಿಗ್ತಿದೆ. ಮುರಳಿ ಸರ್ ಸಿಕ್ಕಿದ್ರು. ಮುರಳಿ ಸರ್ ಆ್ಯಸ್ ಯೂಶುವಲ್ ಪ್ರತಿ ಸಾರಿ ಕೇಳಿದಾಗ್ಲೂ ಯಾವತ್ತೂ ಇಲ್ಲ ಅಂದಿಲ್ಲ, is always supported. ಅವರು ಅದನ್ನೇ ಹೇಳಿ keep trying, supporting. And Ravi sir ಹತ್ರ we went blessing ತೊಗೊಂಡ್ಕೆ. ರವಿ ಸರು ಅಷ್ಟೇ ತುಂಬ ಚೆನ್ನಾಗಿ ಒಂದು 20-25 ನಿಮಿಷ ಕೂತಿ ಮಾತಾಡಿಸಿ, ರಾಜೀವ್ ಅಣ್ಣನೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ, it was a good session. ಈ ಲೆಜೆಂಡ್ರಿ ಆ್ಯಕ್ಟರ್ಸ್ ಎಲ್ಲ ಬ್ಲೆಸ್ಸಿಂಗ್ಸ್ ಪುಣ್ಯ, ಅವ್ರನ್ನ ಭೇಟಿ ಮಾಡೋದೇ ಪುಣ್ಯ. ಎಷ್ಟೋ ಕೋಟಿ ಜನ ಕಾಯ್ತಿರೋದು, ಅದ್ರಲ್ಲಿ ನಮಗೊಂದು ಆ್ಯಕ್ಸಸ್ ಸಿಗುತ್ತಲ್ವಾ, ಅದೇ ನಾನು I take it as a blessing.
Super. S, 14ಕ್ಕೆ release ಆಗ್ತಾ ಇದೆ ಸರ್. ತಯಾರಿಗಳು ಹೇಗೆ ನಡೀತಾ ಇದೆ?
ತಯಾರಿಗಳು
ಏನೇನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು? ಗೊತ್ತು, ನಾನು ಆಗಲೇ ಹೀರೋಯಿನ್ಗೆ ಹೇಳ್ತಿದ್ದೆ ಫುಲ್ ಮೇಲ್ಸ್. ನಿಮ್ಮ ಕಡೆಯಿಂದ ಹೇಳೋದಾದ್ರೆ ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಒಂದು ನಿಮಗೆ start to end I will not make you ಆ ಬೋರ್ಡಮ್ ನಾನು ಮಾಡಿಸಲ್ಲ. ಇವತ್ತೇನಾಗಿದೆ ಅಂದರೆ ಸಿನಿಮಾಲ್ಲಿ ಪ್ರೇಕ್ಷಕ ಬರೋದಕ್ಕೆ ತೀರಾ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಲ್ಲ ವಿಜುವಲಿ ವಾವ್ ಗ್ರೇಟ್ ಸಿನಿಮಾಗಳಿಗೆ ನುಗ್ಗುತ್ತಿದ್ದಾರೆ.
ಹೌದು
ಅದು ಪ್ರಾಕ್ಟಿಕಲಿ ನಮಗೂ ಗೊತ್ತು, ನಿಮಗೂ ಗೊತ್ತು. ಈ ಥರ ಒಂದು ದೊಡ್ಡ ಸ್ಕೇಲಲ್ಲಿ ಬಂದಾಗ ಜನಗಳು ಬ್ಯಾಕ್ ಟು ಬ್ಯಾಕ್ 1,000 ಕೊಟ್ಟಾಗಲಿ 1,500 ಟಿಕೆಟ್ ಬುಕ್ ಮಾಡೋ ಅಂದರೆ ಆ ಐಪಲ್ಲು ಇದರಲ್ಲಿ ಈ ಥರ ಟೈಮಲ್ಲಿ I promise them ನಂದು ಸ್ಕೇಲ್ ಆಫ್ ವಿಜುವಲ್ ಆ ಥರ ಇಲ್ಲದೆ ಇರ್ಬೋದು, ಬಟ್ ಕಂಟೆಂಟ್ I have.
ಹೌದೌದು. Super.
ನಿಮ್ಮನ್ನು ನಗಿಸ್ತೀನಿ, ಅಳಿಸ್ತೀನಿ, ನಿಮಗೆ ಎಲ್ಲ ಪಾತ್ರಗಳನ್ನ ನಿಮಗೆ ಕನೆಕ್ಟ್ ಆಗೋ ಥರ ನಾನು ಮಾಡ್ತೀನಿ. ಇರೋ ಆ ಏಳು ಏನು ಕಾಣಿಸಿ ಎಲ್ಲ ಪಾತ್ರಗಳು ನಿಮಗೆ ಕನೆಕ್ಟ್ ಆಗಿ ಆಚೆ ಬಂದಾಗ ಒಂದು ತೃಪ್ತಿಯಿಂದ ಆಚೆ ಬರುವಂಥ ಒಂದು ಸಿನಿಮಾ 100% ಕೊಡ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಎಸ್ ಸರ್, ಹೇಳಿ ಸರ್ ಜನರಿಗೆ ಥಿಯೇಟ್ರಿಗೆ ಬರಬೇಕು ಅಂತ.
100% ನಾನೇ ಥಿಯೇಟ್ರಿಗೆ ಬರ್ತಾರೆ. ಒಂದು ಚಿಕ್ಕ ಕ್ರೆಡಿಬಿಲಿಟಿ ಇಟ್ಕೊಂಡಿರ್ತೀವಲ್ಲ, ಇವಾಗ ನೀವು ಒಂದು ಬಂದಿದ್ದಲ್ಲೇ ಹೇಳಿದೆ ಅನೀಶ್ ಅಂದರೆ ಅದು ಮಾಡ್ತೀವಿ ಅಂತ. ಅದರಲ್ಲೂ ಮೇ ಬಿ ಲಾರ್ಜರ್ ಸ್ಕೇಲಲ್ಲಿ ಇಲ್ಲದೆ ಇರ್ಬೋದು, ಬಟ್ ಒಂದು ಸ್ಕೇಲ್ ವರ್ಗ ಜನಕ್ಕೆ ಒಂದು ಕ್ರೆಡಿಬಿಲಿಟಿ ಇದೆ ಅನೀಶ್ ಮೇಲೆ. ಇನ್ನು ಅನೀಶ್ ಸಿನಿಮಾ ನೋಡ್ಬೇಕು, ಅವ್ರು 100% ಬಂದೇ ಬರ್ತಾರೆ. ಅವ್ರು ಇನ್ನೂ ಹೆಚ್ಚಾಗಿ ಪ್ರಚಾರ ಮಾಡ್ತಾರೆ. ಆ್ಯಂಡ್ it will take ಸಿನಿಮಾಗೆ ಏನು ಬೇಕು ಎಲ್ಲವೂ ತಗೊಳುತ್ತೆ.